ವಾಗ್ದೇವಿ ನಮಃ. ನಮಸ್ಕಾರ, ನಾನು ನಿಮ್ಮ Abhimana Mohan. ಇವತ್ತು ನಾನು ಮಾತಾಡೋಕೆ ಹೊರಟಿರೋದು ವಿಷಯ ಏನಂದರೆ, ಅನೇಕರು ಕಲಾವಿದರಾಗಬೇಕು ಅಂತ ಈ ಕ್ಷೇತ್ರಕ್ಕೆ ಕಾಲಿಡ್ತಾ ಇರ್ತಾರೆ. ಯಾಕೆ ಅಂದರೆ ಈ ಒಂದು ಫೀಲ್ಡೇ ಆ ಥರ. ಈ ಮೀಡಿಯಾ ಫೀಲ್ಡ್ ಏನಿದೆ ತುಂಬ ಅಟ್ರ್ಯಾಕ್ಟಿವ್ ಫೀಲ್ಡ್. ಎಲ್ರಿಗೂ ಒಂದು ಅನಿಸಿಕೆ ಇರುತ್ತೆ, ನಾನು ಯಾಕೆ ಪ್ರಯತ್ನ ಮಾಡಬಾರ್ದು, ನಾನು ಯಾಕೆ ಒಬ್ಬ ಕಲಾವಿದ ಆಗಬಾರ್ದು, ನಾನು ಎಲ್ಲರಂಗೆ ಸಿನಿಮಾದಲ್ಲಿ ಮಾಡಬೇಕು, ಸೀರಿಯಲಲ್ಲಿ ಮಾಡಬೇಕು, ಆ್ಯಡಲ್ಲಿ ಮಾಡಬೇಕು ಅನ್ನುವ ಒಂದು ಆಕಾಂಕ್ಷೆ ಎಲ್ಲರಲ್ಲೂ ಇರುತ್ತೆ. ಹಾಗಾಗಿ ಎಲ್ಲರೂ ಕೂಡ ಇಲ್ಲಿ ತಮ್ಮನ್ನು ತೊಡಗಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾರೆ. ಯಾಕೆ ಅಂದರೆ ಅವರನ್ನು ಪ್ರತಿ ದಿವಸ ಅವರು ಟಿವಿಯಲ್ಲೋ ಸಿನಿಮಾದಲ್ಲೋ ಬರುವ ಕಲಾವಿದರನ್ನು ನೋಡಿ ಅವರಿಗೆ ಆ ಒಂದು ಆಕರ್ಷಣೆ ಬರುತ್ತೆ, ಅರೆ ನಾವು ಆಗ್ಬೋದಲ್ಲ ಅಂತ, ಇದರಲ್ಲಿ ಏನಿದೆ, ಯಾರು ಬೇಕಾದರೂ ಕಲಾವಿದರಾಗ್ಬೋದು ಅಂಥೇಳಿ ತಮ್ಮಲ್ಲೇ ತಾವು ಒಂದು ನಿರ್ಧಾರವನ್ನು ತಗೊಂಡು ಅನೇಕರು ಪ್ರಯತ್ನಗಳನ್ನು ಪಡ್ತಾ ಇರ್ತಾರೆ. ಆದರೆ ನಾನು ಹೇಳೋದೇನೆಂದರೆ, ಒಬ್ಬ ನಿಜವಾಗ್ಲೂ ಕಲಾವಿದನಾಗಬೇಕು ಅಂತ, ನಟನಾಗಬೇಕು ಅಂತ, ನಟಿ ಆಗಬೇಕು ಅಂತ ಈ ಒಂದು ಕ್ಷೇತ್ರಕ್ಕೆ ಕಾಲಿಡಬೇಕಾದ್ರೆ ಮೊಟ್ಟ ಮೊದಲು ಅವರು ಮಾಡಬೇಕಾದಂತಹ ವಿಷಯ ಏನು ಅಂತಂದರೆ, ಅವರು ಕೆಲವು ನಿರ್ಧಾರಗಳನ್ನು ತಗೊಂಡು ಈ ಒಂದು ಕ್ಷೇತ್ರಕ್ಕೆ ಕಾಲಿಡಬೇಕು. ಯಾಕೆ ಅಂದರೆ ಎಲ್ಲರೂ ಅಂದ್ಕೊಂಡಂಗೆ ಈ ಕ್ಷೇತ್ರ ಇಲ್ಲ. ಇದು ಸ್ಕ್ರೀನ್ ಮೇಲೆ ನೋಡಿದಾಗ ಎಲ್ರಿಗೂ ಅಟ್ರ್ಯಾಕ್ಟಿವ್ ಆಗೋದು ನಿಜ, ನಾವು ಆ ರೀತಿ ಆಗಬೇಕು ಅನ್ನೋದು ನಿಜ. ಆದರೆ ಅದರ ಹಿಂದೆ ಒಬ್ಬ ಕಲಾವಿದನು ಅವನು ಯಾವ ರೀತಿಯಾದಂತಹ ಒಂದು ಅವನ ಜೀವನ ಇರುತ್ತೆ, ಅವನ ಪ್ರಯತ್ನಗಳಿರುತ್ತೆ, ಅವನು ಹೇಗೆ ನಟನಾಗ್ತಾನೆ ಅಥವಾ ನಟಿ ಆಗ್ತಾರೆ, ಅದಕ್ಕಾಗಿ ಅವರು ಪಡುವ ಶ್ರಮ, ಶ್ರದ್ಧೆ, ಪ್ರಯತ್ನಗಳು ಅದರ ಹಿಂದೆ ಯಾವ್ಯಾವುದು ಇದೆ ಅನ್ನೋದನ್ನು ಯಾರಿಗೂ ಕೂಡ ಗೊತ್ತಾಗೋದಿಲ್ಲ. ನಾವು ಬರೀ ಸ್ಕ್ರೀನ್ ಮೇಲೆ ಏನಿದೆ ಅದನ್ನು ಮಾತ್ರ ನೋಡಿ ನಮ್ಮ ಅನಿಸಿಕೆಗಳನ್ನು ನಾವು ಬದಲಾಯಿಸ್ಕೊಂಡು, ಓ ಈ ಕ್ಷೇತ್ರ ಚೆನ್ನಾಗಿದೆ, ಓ ಇಲ್ಲಿ ಚೆನ್ನಾಗಿದೆ ಅಂತ ನಾವು ಅಂದ್ಕೊಂಬಿಡ್ತೀವಿ. ಆದರೆ ಯಾವುದೇ ಕ್ಷೇತ್ರಕ್ಕೆ ನಾವು ಕಾಲಿಡೋಕ್ಕೆ ಮುಂಚೆ ಆ ಕ್ಷೇತ್ರದ ಆಗು ಹೋಗುಗಳನ್ನು, ಅಲ್ಲಿಯ ಏನು ನೆಗೆಟಿವ್ಸ್ ಇದೆ, ಪಾಸಿಟಿವ್ಸ್ ಇದೆ, ಅದನ್ನೆಲ್ಲ ನಾವು ಯೋಚನೆ ಮಾಡಬೇಕಾಗುತ್ತೆ.
ಇವತ್ತು ನಾನು ಏನು ಹೇಳ್ತೀನಿ ಅಂತಂದರೆ, ಈ ಕ್ಷೇತ್ರದಲ್ಲಿ ಏನೇನಿದೆ ಬ್ಯಾಕ್ಗ್ರೌಂಡ್ ಅದನ್ನು ಹೇಳೋಕ್ಕೆ ಹೋಗೋದಿಲ್ಲ. ಆದರೆ ಒಬ್ಬ ನಟನಾಗಲೇಬೇಕು ಅಂತ ಪ್ರಯತ್ನಪಟ್ಟು ಬರುವಂಥವ್ರಿಗೆ ಅಥವಾ ಬರುವ ಹೆಣ್ಣು ಮಕ್ಕಳಿಗೆ ನಾನು ಏನು ಹೇಳಲಿಕ್ಕೆ ಪ್ರಯತ್ನ ಪಡ್ತೀನಿ ಅಂದರೆ, ನೀವು ಈ ಕ್ಷೇತ್ರಕ್ಕೆ ಕಾಲಿಡುವಾಗಲೇ ಕೆಲವಾರು ನಿರ್ಧಾರನ ತಗೋಬೇಕು ಅಂತ ನಾನು ಮುಂಚೆನೇ ಹೇಳಿದೆ. ಆ ನಿರ್ಧಾರಗಳಿಗೆ ಏನಪ್ಪ ಅಂತಂದರೆ, ನಾನು ಈ ಕ್ಷೇತ್ರದಲ್ಲಿ ನಿಜವಾಗಿಯೂ ತೊಡಗಿಸ್ಕೊಳ್ಬೋದಾ ಅಂತ ಆಲೋಚನೆ ಮಾಡಬೇಕು. ಆಮೇಲೆ ಈ ಕ್ಷೇತ್ರದಲ್ಲಿ ನನಗೆ ಬರುವಂತಹ ಇನ್ಕಮ್ ಏನಿರಬಹುದು ಅದನ್ನು ತಿಳ್ಕೋಬೇಕು. ನಾನು ನನ್ನ ಜೀವನವನ್ನು ಸಾಗಿಸಲಿಕ್ಕೆ ಬೇಕಾದಷ್ಟು ಇನ್ಕಮ್ ಇದರಲ್ಲಿ ಸಿಗುತ್ತಾ? ಎರಡನೇದು. ಮೂರನೇದೇನು ಅಂತಂದರೆ, ನಾನು ಯಾವ ರೀತಿಯ ಪಾತ್ರಗಳನ್ನು ಆಯ್ಕೆ ಮಾಡ್ಕೋಬೇಕು, ಯಾವ ರೀತಿ ಪಾತ್ರ, ನಾನು ಒಬ್ಬ ಹೀರೋ ಆಗಿ ಎಂಟ್ರ್ ಆಗಬೇಕಾ, ಹೀರೋಯಿನ್ ಆಗಿ ಎಂಟ್ರ್ ಆಗಬೇಕಾ, ಅಥವಾ ಸಪೋರ್ಟಿಂಗ್ ಕ್ಯಾರೆಕ್ಟರ್ಸ್ ಮಾಡಬೇಕಾ, ನೆಗೆಟಿವ್ ಕ್ಯಾರೆಕ್ಟರ್ ಮಾಡಿಸ್ಬೇಕಾ, ಅಂದರೆ ವಿಲನ್ ಕ್ಯಾರೆಕ್ಟ್ರ್ ಮಾಡಬೇಕಾ, ಅಥವಾ ಬರೀ ಗೆಸ್ಟ್ ರೋಲ್ ಮಾಡಿಕೊಂಡು ನಾನು ಇರ್ತೀನಪ್ಪ ಅಂತನ್ನೋ ರೀತಿ ಇರಬೇಕಾ, ಯಾವ ರೀತಿ ಪಾತ್ರಗಳನ್ನು ನಾನು ಮಾಡಬೇಕು, ಅಥವಾ ಕೆಲವು ಕಾಮಿಡಿಯನ್ಸ್ ಆಗಬೇಕಂತ ತುಂಬ ಇಷ್ಟಪಡ್ತಾರೆ. ಈಗ ಈ ಕಾಮಿಡಿಯನ್ಸ್ ಅಂತಂದರೆ ಅವರಿಗೆ ಇಲ್ಲಿ ಅವಕಾಶ ಎಷ್ಟರ ಮಟ್ಟಿಗಿದೆ, ವಿಲ್ಲನ್ ಪಾತ್ರಕ್ಕೆ ಎಷ್ಟರ ಮಟ್ಟಿಗೆ ಪ್ರಾಧಾನ್ಯತೆ ಇದೆ, ಇದನ್ನೆಲ್ಲ ನೋಡ್ಕೋಬೇಕಾಗತ್ತೆ. ಆ ಪಾತ್ರಗಳಿಗೆ ಅಥವಾ ಅವರು ನಟಿಸುವ ಆ ಸಿನಿಮಾ ಸೀರಿಯಲ್ನಲ್ಲಿ ಅವರಿಗೆ ಏನು ಇನ್ಕಮ್ ಬರ್ಬೋದು, ಈ ಇನ್ಕಮಿಂದ ನನ್ನ ಜೀವನ ಸಾಗುತ್ತಾ, ಮುಂದೆ ಅವನದೇ ಆದಂತಹ ಜವಾಬ್ದಾರಿಗಳು ಬರ್ತದೆ, ಆ ಜವಾಬ್ದಾರಿಗಳನ್ನು ನಿರ್ವಹಿಸಲಿಕ್ಕೆ ಸಾಧ್ಯವಾಗುತ್ತಾ, ಎಲ್ಲವನ್ನು ಯೋಚನೆ ಮಾಡಿಕೊಂಡು ನಾವು ಈ ಕ್ಷೇತ್ರಕ್ಕೆ ಕಾಲಿಡಬೇಕಾಗತ್ತೆ. ಯಾಕೆ ಅಂದರೆ ನೀವು ಒಬ್ಬ ಹೀರೋ ಆಗಿ ಎಂಟ್ರ್ ಆಗ್ತೀನಿ ಅಂತಂದರೆ ನಿಮಗೆ ಅದಕ್ಕೆ ಅವಕಾಶ ಇದೆಯಾ ಅದನ್ನು ನೋಡಬೇಕು. ಯಾಕೆ ಅಂದರೆ ಮೊದಲನೇದಾಗಿ ಪರ್ಸನಲ್ ಆಗಿ ನಾನೊಬ್ಬ ಹೀರೋ ಆಗಬೇಕು ಅಂದರೆ ನನಗೆ ಹೀರೋ ಆಗುವಂತಹ ಯಾವ ಯಾವ ಲಕ್ಷಣಗಳಿದೆ ಅಥವಾ ಯೋಗ್ಯತೆ ಇದೆ ಅಂತ ಅಂದ್ಕೋಬೇಕಾಗತ್ತೆ. ಯಾವ ಯಾವ ಲಕ್ಷಣ ನನಗಿದೆ, ಒಬ್ಬ ಹೀರೋ ಇರಬೇಕಾದಂತಹ ಹೈಟು, ಪರ್ಸನಾಲಿಟಿ, ದೇಹದಾರ್ಢ್ಯ, ಆಮೇಲೆ ವಾಕ್ಚಾತುರ್ಯ, ತನಗೆ ಆ್ಯಕ್ಟಿಂಗ್ ಕೆಪ್ಯಾಸಿಟಿ ನಾನು ನಿರ್ವಹಿಸಬಲ್ಲೆ. ಆಮೇಲೆ ಕೆಲವಾರು ಏನು ತುಂಬ ಫೈಟ್ ಸೀನ್ಗಳಿರ್ಬೋದು, ಅಡ್ವೆಂಚರಸ್ ಆಗಿ ಕೆಲವು ಟೈಮಲ್ಲಿ ಮಾಡಬೇಕಾಗುತ್ತೆ, ಅಲ್ಲಿ ಪೆಟ್ಟಾಗ್ಬೋದು. ಇದನ್ನೆಲ್ಲ ನಾನು ತಡ್ಕೊಂಡು ಒಬ್ಬ ಹೀರೋ ಆಗ್ತೀನಿ ಅಂದರೆ, ಕೆಲವಾರು ಸಮಯದಲ್ಲಿ ನಾವು ಫೈಟ್ ಮಾಡಿಸ್ತಿರ್ಬೇಕಾದ್ರೆ ಫೈಟಲ್ಲಿ ಏನೋ ಹೆಚ್ಚು ಕಡಿಮೆ ಆದರೆ ಅವ್ರಿಗೆ ಅದರಿಂದ ಏನಾದರೂ ತೊಂದರೆಗಳು ಕೂಡ ಆಗ್ಬೋದು. ಅದನ್ನು ಕೂಡ ಅವ್ರ ಮನಸ್ಸಲ್ಲಿ ಇಟ್ಕೋಬೇಕು. ಹಾಗೆ ನಾನೊಬ್ಬ ಹೀರೋ ಆದರೆ ನನ್ನನ್ನು ಮುಖ್ಯವಾಗಿ ಪ್ರೇಕ್ಷಕರು ಅಕ್ಸೆಪ್ಟ್ ಮಾಡ್ಕೊತಾರಾ, ಅದನ್ನು ನೋಡಬೇಕಾಗ್ತದೆ. ಈಗಿನ ಟ್ರೆಂಡ್ ಏನಿದೆ, ಈಗಿನ ಪ್ರೇಕ್ಷಕರು ಯಾವ ರೀತಿಯಾದಂತಹ ಹೀರೋನ ಒಪ್ಕೊಂಡಿದ್ದಾರೆ, ಇದನ್ನೆಲ್ಲ ಹೋಮ್ವರ್ಕ್ ಮಾಡಿ ನಾವು ಆ ಫೀಲ್ಡ್ಗೆ ಎಂಟ್ರಾಗಬೇಕಾಗುತ್ತೆ. ಸಪೋರ್ಟಿಂಗ್ ಕ್ಯಾರೆಕ್ಟರ್ಸ್ ಮಾಡ್ತೀನಿ ಅಂದರೆ ತಂದೆ ಕ್ಯಾರೆಕ್ಟ್ರು, ಮಾವನ ಕ್ಯಾರೆಕ್ಟ್ರು, ಅಣ್ಣನ ಕ್ಯಾರೆಕ್ಟ್ರು, ಚಿಕ್ಕಪ್ಪನ ಕ್ಯಾರೆಕ್ಟ್ರು ಯಾವುದಾದ್ರೂ ಇರ್ಬೋದು. ಈ ಥರ ಕ್ಯಾರೆಕ್ಟ್ಗಳನ್ನ ಮಾಡೋದ್ರಿಂದ ನನಗೆ ಓಕೆನಾ, ಆ ಪಾತ್ರಗಳಷ್ಟೇ ನನಗೆ ಸಾಕಾ, ಆ ಪಾತ್ರಗಳು ಸಿಕ್ಕಿದ್ರೆ ಸಾಕಾ? ಯಾಕೆಂದರೆ ಒಬ್ಬ ಹೀರೋ ಆದರೆ ಅವನ ಮೇಲೆ ಬಂಡವಾಳವನ್ನು ಹಾಕುವಂತಹ ನಿರ್ಮಾಪಕರು ಕೂಡ ಬೇಕಾಗುತ್ತೆ. ನಾನೇ ಸಿನಿಮಾ ತೆಕ್ಕೊಂಡು ನಾನೇ ಪ್ರದರ್ಶನಕ್ಕೆಲ್ಲ ಓಡಾಡಿ ಇದೆಲ್ಲ ಸಾಧ್ಯವಾಗದೇ ಇರುವಂಥದ್ದು. ಯಾಕೆಂದರೆ ಈಗಿನ ಇದರಲ್ಲಿ ಲಕ್ಷಾಂತರ ರೂಪಾಯಿ ಅಲ್ಲ, ಈಗ ಕೋಟಿಗಟ್ಟಲೆ ದುಡ್ಡನ್ನು ಬಂಡವಾಳವಾಗಿ ಹಾಕಬೇಕಾಗತ್ತೆ. ಅಷ್ಟು ನಾನು ಇನ್ವೆಸ್ಟ್ಮೆಂಟ್ ಮಾಡೋದ್ರಿಂದ ನನಗೆ ನಿಜವಾಗಲೂ ರಿಟರ್ನ್ಸ್ ಏನು ಬರಬಹುದು ಎಲ್ಲವನ್ನು ಕ್ಯಾಲ್ಕುಲೇಷನ್ ಮಾಡಿಕೊಂಡು ನಾವು ಈ ಫೀಲ್ಡ್ಗೆ ಎಂಟ್ರಾಗಬೇಕಾಗತ್ತೆ. ಇದಾದ ನಂತರ ಸಪೋರ್ಟಿಂಗ್ ಕ್ಯಾರೆಕ್ಟರ್, ವಿಲ್ಲನ್ ಕ್ಯಾರೆಕ್ಟರ್ ಅಂದರೆ ಈ ವಿಲನ್ ಕ್ಯಾರೆಕ್ಟರ್ಗೆ ಈಗಿನ ಟ್ರೆಂಡಲ್ಲಿ ಎಷ್ಟು ಪ್ರಾಧಾನ್ಯತೆ ಇದೆ, ಯಾವ ಥರ ವಿಲ್ಲನ್ ಇರಬೇಕು. ಈಗಿನ ವಿಲ್ಲನ್ ಅಂತಂದರೆ ತುಂಬ ಸಿಕ್ಸ್ ಪ್ಯಾಕ್ಸ್ ಇರಬೇಕು, ತುಂಬ ಫಿಸಿಕಲಿ ಫಿಟ್ಟಾಗಿರಬೇಕು. ಅದು ಒಂದು. ನಾರ್ಮಲ್ ಆಗಿರುವಂತಹ ಕತೆಗಳಾದರೆ, ಒಬ್ಬ ನಾರ್ಮಲ್ ಆಗಿರುವಂತಹ ವಿಲ್ಲನ್ ಆದರೆ ಅವನಿಗೆ ಒಬ್ಬ ಕಾಮನ್ ಮ್ಯಾನ್ ಹೇಗಿರ್ತಾನೆ ಆ ರೀತಿಯಾದಂತಹ ದೇಹದಾರ್ಢ್ಯತೆ ಬೇಕಾಗುತ್ತೆ, ಆ ಫಿಟ್ನೆಸ್ ಬೇಕಾಗುತ್ತೆ. ಕೆಲವು ಕಾಮನ್ ಮ್ಯಾನ್ ಕ್ಯಾರೆಕ್ಟ್ರನ್ನ ಹೀರೋಗಳು ಮಾಡಿದಾಗಲೂ ಕೂಡ ಅವರು ಸಿಕ್ಸ್ ಪ್ಯಾಕ್ ಹೀರೋ ಆದರೆ ಒಬ್ಬ ಕಾಮನ್ ಮ್ಯಾನ್ ಕ್ಯಾರೆಕ್ಟರ್ ಮಾಡಲಿಕ್ಕೆ ಸಾಧ್ಯ ಆಗಲ್ಲ, ಆ ಪಾತ್ರಗಳು ಅವ್ರಿಗೆ ಸೂಟ್ ಆಗೋದಿಲ್ಲ. ಒಬ್ಬ ಕಾಮನ್ ಮ್ಯಾನ್ ಪಾತ್ರ ಮಾಡಬೇಕಾದ್ರೆ ಅವನಿಗೆ ಮಾಮೂಲಿಯಾದಂತಹ ನ್ಯಾಚುರಲ್ ಆಗಿರುವಂತಹ ದೇಹದಾರ್ಢ್ಯತೆ ಬೇಕಾಗುತ್ತೆ. ಯಾಕೆ ಅಂದರೆ ಒಬ್ಬ ಬಡವನ ಪಾತ್ರ ಮಾಡಬೇಕಾದ್ರೆ ಅವನು ಸಿಕ್ಸ್ ಪ್ಯಾಕ್ಸ್ ಇರೋನು, ತುಂಬ ಹೈ ಮಸಲ್ಸ್ ಮ್ಯಾನ್ ಅಂತಂದರೆ ಯಾರೂ ಒಪ್ಕೊಳ್ಳೋದಿಲ್ಲ. ಅದಕ್ಕೆ ಅದರದೇ ರೀತಿಯಾದಂತಹ ಪಾತ್ರಗಳಿಗೆ ಹೊಂದಿಕೊಳ್ಳುವಂತಹ ದೇಹದಾರ್ಢ್ಯತೆ ಬೇಕಾಗತ್ತೆ. ಅದರಿಂದ ನಾವು ಹೀರೋ ಆದರೂ ಕೂಡ ಯಾವ ರೀತಿ ಹೀರೋ ಆಗಬೇಕು, ತುಂಬ ಅಡ್ವೆಂಚರಸ್ ಹೀರೋನ ಅಥವಾ ಕಾಮನ್ ಮ್ಯಾನ್ ಕ್ಯಾರೆಕ್ಟ್ರ್ ಮಾಡುವಂತಹ, ನಾರ್ಮಲ್ ಫ್ಯಾಮಿಲಿ ಟ್ರ್ಯಾಕ್ ಆಗುವಂತಹ ಅಂದರೆ ಫ್ಯಾಮಿಲಿ ಸ್ಟೋರೀಸ್ ಇರುವಂತಹ ಕಥೆಗಳನ್ನು ಮಾಡ್ಬೋದಾ, ಅಥವಾ ಒಬ್ಬ ಆರ್ಡಿನರಿ ಯಾರೋ ಲವರ್ ಕ್ಯಾರೆಕ್ಟ್ರು ಮಾಡ್ಬೋದಾ, ಅದಕ್ಕೆ ನನಗೆ ವಯಸ್ಸಿದೆಯಾ, ಇದೆಲ್ಲವನ್ನು ಕೂಡ ನಿರ್ಧಾರ ಮಾಡಿಕೊಂಡು ನೀವು ಈ ಫೀಲ್ಡ್ಗೆ ಎಂಟ್ರಾಗಬೇಕಾಗತ್ತೆ. ಇನ್ನೂ ತುಂಬ ಕೆಲವಾರು ವಿಷಯಗಳಿದೆ. ಆ ವಿಷಯಗಳನ್ನ ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಅಲ್ಲಿವರೆಗೆ ನಮಸ್ಕಾರ. ನಾನು ನಿಮಗೆ ತಿಳಿಸ್ತಾ ಇರುವಂತಹ ಈ ವಿಷಯಗಳ ಬಗ್ಗೆ ನಿಜವಾಗಲೂ ನಿಮಗೆ ಆಸಕ್ತಿ ಇದ್ದರೆ ಅಥವಾ ನನ್ನ ಈ ವಿಡಿಯೋಗಳು ನಿಮಗೆ ಖಂಡಿತವಾಗಿ ಇಷ್ಟವಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳು ಕೂಡ ಶೇರ್ ಮಾಡಿ ಅಂತ ಕೇಳ್ಕೊತ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.